ಎಸ್ಟಿ ಜಯರಾಮ್ ಆಸ್ಪತ್ರೆ ಹಾಗೂ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ನಿವೃತ್ತ ಆರೋಗ್ಯ ನಿರೀಕ್ಷಕ ಹಾಗೂ ನನ್ನ ತಂದೆ ದಿವಂಗತ ಮಂಜುನಾಥ್ ಅವರ ಮೊದಲನೇ ವರ್ಷದ ಸ್ಮರಣಾರ್ಥ ಅಪ್ಪನ ಸವಿನೆನಪು ಕಾರ್ಯಕ್ರಮವನ್ನು ಅಕ್ಟೋಬರ್ ಹದಿನೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಮಾದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ತಂದೆಯ ಸ್ಮರಣಾರ್ಥ ನಡೆಯುವ ಕಾರ್ಯಕ್ರಮದಲ್ಲಿ ಅವರ ಪುತ್ಥಳಿ ಅನಾವರಣ, ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಅಂದು ಬೆಳಗ್ಗೆ ಹತ್ತರಿಂದ ಒಂದುವರೆಗೆ ನಡೆಯಲಿದೆ ಎಂದರು. ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವು ಮಿಮ್ಸ್ ರಕ್ತನಿಧಿ ಕೇಂದ್ರ, ಸುರಕ್ಷಾ ನರ್ಸಿಂಗ್ ಹೋಮ್, ಬಿಜಿಎಸ್ ಗ್ಲೋಬಲ್ ಮತ್ತು ಅಪೋಲೋ ಆಸ್ಪತ್ರೆಯ ಸಹಯೋಗದಲ್ಲಿ ನಡೆಯುತ್ತಿದೆ. ಶಿಬಿರದಲ್ಲಿ ಇನ್ನೂರು ಮಂದಿಗೆ ಇಸಿಜಿ ನಡೆಸುವ ನಿರೀಕ್ಷೆಯಿದೆ. ಶುಗರ್, ಬಿಪಿ ಪರೀಕ್ಷೆ, ಉಚಿತ ಮೂಳೆ ಮತ್ತು ಕೀಲು ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ ಸಂಬಂಧಿಸಿದ ತಪಾಸಣೆ ಹಾಗೂ ಸಾಮಾನ್ಯ ಚಿಕಿತ್ಸೆ ಸಂಬಂಧಿಸಿದಂತೆ ತಪಾಸಣೆ ನಡೆಯಲಿದೆ ಎಂದರು.
ಆ, ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ನ ಅಧ್ಯಕ್ಷ ನಾನು. ನಮ್ಮ ನಮ್ಮ ಎಸ್ ಟಿ ಜಯರಾಮ್ ಆಸ್ಪತ್ರೆ ಇದ್ರ ವತಿಯಿಂದ ನಾವು ನನ್ನ ತಂದೆ ದಿವಂಗತ ಶ್ರೀ ಮಂಜುನಾಥ್ರವರು ನಿವೃತ್ತ ಆರೋಗ್ಯ ನಿರೀಕ್ಷಕರಾಗಿದ್ದಂಥವರು, ಅವರ ಮೊದಲನೇ ವರ್ಷದ ಒಂದು ಸಂಸ್ಮರಣೆ ಕಾರ್ಯಕ್ರಮದ ಅಂಗವಾಗಿ ನನ್ನ ತಂದೆಯ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಮತ್ತು ಒಂದು ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ ಮತ್ತು ಗೀತನಮನ ಕಾರ್ಯಕ್ರಮವನ್ನು ನಾಡಿದ್ದು ಅಂದರೆ ಶನಿವಾರ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ನನ್ನ ಹುಟ್ಟೂರಾದಂತಹ ಕಾಡುಕೊತ್ನಹಳ್ಳಿಯಲ್ಲಿ ನಾವು ಆಯೋಜನೆ ಮಾಡ್ತಾಯಿದ್ದೇವೆ. ಶಿಬಿರದಲ್ಲಿ ಆ, ನಾವು ಇ ಸಿ ಜಿ ಪರೀಕ್ಷೆಗಳು ಎಲ್ಲ ಫ್ರೀ ಇರುತ್ತೆ. ಮತ್ತು ಬೆಂಗಳೂರಿನಿಂದ ಆ, ಪ್ರತಿಷ್ಠಿತ ಬಿ ಜಿ ಎಸ್ ಗ್ಲೋಬಲ್ ಆಸ್ಪತ್ರೆಯಿಂದ ಆ, ಆ, ಮೂಳೆ ಮತ್ತು ಕೀಲು ಶಸ್ತ್ರಚಿಕಿತ್ಸಕರ ಆ, ಒಂದು ತಪಾಸಣೆ ಶ್ ಇರುತ್ತೆ. ಮತ್ತು ಸಾಮಾನ್ಯ ವೈದ್ಯಕೀಯ ತಪಾಸಣೆ ಇರುತ್ತೆ. ಅದ್ರ ಜೊತೆಗೆ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞರ ಚಿಕಿತ್ಸೆ ಎಲ್ಲ ಪ್ರತಿಯೊಂದು ಇರುತ್ತೆ. ಸೊ ತಮ್ಮಗಳ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ಇದಕ್ಕೆ ಅತ್ಯವಶ್ಯಕ. ಆ, ಪುತ್ಥಳಿ ನಾವು ಒಂದು ಮಂಟಪವನ್ನು ಮಾಡಿ ನಮ್ಮ ಒಂದು ಜಾಗದಲ್ಲಿ ಆ ಪುತ್ಥಳಿ ಅನಾವರಣ ಮಾಡಿಸ್ತಾ ಇದ್ದೀವಿ. ಪುತ್ಥಳಿ ಒಂದು ಎರಡಡಿ ಉದ್ದದ ಪುತ್ಥಳಿ ಅದು. ಆ, ಸುಮಾರು ಪುತ್ಥಳಿಗೆ ಎಂಟರಿಂದ ಒಂಬತ್ತು ಲಕ್ಷ ಖರ್ಚಾಗಿದೆ ಆ ಮ- ಮಂಟಪ ವಿತ್ ಪುತ್ಥಳಿಗೆ. ಅದು ಅಪ್ಪನಿಗೆ, ಅಪ್ಪನ ಮೇಲೆ ನನಗೆ ತುಂಬ ಗೌರವ. ಮತ್ತು ಅಪ್ಪ ಅಂದರೆ ಪ್ರತಿಯೊಬ್ಬ ಕುಟುಂಬದಲ್ಲಿ ಅಪ್ಪನೇ ಮೊದಲನೇ ಇರೋ ಮಗನಿಗೆ. ಸೊ ಅಪ್ಪ ಅಂದರೆ ಒಂದು ಶಕ್ತಿ, ಅಪ್ಪ ಅಂದರೆ ಒಂದು ಪ್ರೇರಣೆ. ಸೊ ನನ್ನ ಒಂದು ಪ್ರೀತಿ ನನಗೋಸ್ಕರ ಜೀವನ ಪರ್ಯಂತ ಪ್ರತಿಯೊಬ್ಬ ಕುಟುಂಬದಲ್ಲಿ ಪ್ರತಿ ಮಕ್ಕಳಿಗೂ ತಂದೆ ತಾಯಿನೇ ದೇವರು ಅಂತಾನೆ. ಅದು ಅದಕ್ಕೆ ಸಲುವಾಗಿ ನನಗೂ ಅಷ್ಟೇ, ನನ್ನ ತಂದೆ ಅಂದರೆ ಅವರೇ ನನ್ನ ಗುರು, ನನ್ನ ದೇವರು. ಅದಕ್ಕೋಸ್ಕರ ನನ್ನ ಒಂದು ಒಂದು ಸಣ್ಣ ಒಂದು ಇದೊಂದು ಮಾಡುವಂಥದ್ದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು. ಆ, ತಪಾಸಣೆ ನಾವು ಇ ಸಿ ಜಿನ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಇ ಸಿ ಜಿನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಉಚಿತವಾಗಿ ಮಾಮೂಲಿ ನಿಮಗೆ ಗೊತ್ತಿದೆ ಬಿ ಪಿ, ಶುಗರ್ ಅವನ್ನೆಲ್ಲ ತಪಾಸಣೆ ಆಗುತ್ತೆ. ಬಟ್ ಮುಖ್ಯ ಉದ್ದೇಶ ಎಲ್ಲ ಸ್ಕ್ರೀನಿಂಗು. ಮತ್ತು ಅಪೋಲೋ ಆಸ್ಪತ್ರೆಯಿಂದ ಹೃದಯ ರೋಗ ತಜ್ಞರು ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಗಿರೀಶ್, ಅಕ್ಷಯ್ ಇದ್ದರು.